ಸಂತೂರ್ ಮಾರ್ಯ.
ಏನಂತಾನೋ ಇವ?
ಯಾರನ್ನ ಕೇಳ್ತೇನ ನೀವ?
ಓಹೋ, ನಮಸ್ಕಾರಗಳು.
ಹ್ಮ್
ನಾನು ಇಲಿ.
ಹ್ಮ್ ನೀ ಇಲ್ಲಿ ನಿನ್ನ ಮಗಳು ಯಾಕಣ ನಾ ಬೆಕ್ಕಾಗಿ ಗಟ್ಟು ಬಿದ್ದಿದ್ ನಿಮಗೀಗ.
ಏನಂತಾನೋ ಇವ?
ಯಾರ ಮುಂದೆ ಹೊಯ್ಕೊಂತಾನ ಇವ?
ಓಹೋ, ನಾನು ಇಲ್ಲಿ ಹರಾಮ್.
ಕೆಟ್ಟ ಹರಾಮ್ ಕೋರ್ ನನ್ನ ಮಕ್ಕಳು ನೀವು. ಇನ್ನೂ ಅರ್ಧ ತಾಸು ತರಬಾರ್ದಾಗಿತ್ತು ನಿಮ್ಮನ್ನ. ಸುಬ್ಬ ಬಂದಾರ ಬತ್ತ.
ಕಾರ್ ಅದಕ್ಕೆ ಹೊರಗೆ ಚಿನ್ನ.
ಅವ ಹಾಡಾಡೋ ಮಕ್ಕಳಕತ್ ನೋಡಿ ನಿನ್ ಕಿರಿಕಿರಿ.
ಏನಂತನ್ಲಿ ಇವನು ನೀವ?
ಏ, ಯಾರ ಮುಂದೆ ಹೊಯ್ಕೊಂತಾನನ್ಪ ಇವ.
ಓ, ನಾನು ಇಲ್ಲಿ ಮುಂಬೈ
ಹ್ಮ್ ಹ್ಮ್ ನೀನು ಇಲ್ಲಿ ಮುಂಬೈ, ನಿನ್ನ ಮಗಳು ಅಲ್ಲಿ ದುಬೈ.
ಹರಾಮ ಇದ್ದೇನೆ.
ಏ ಸಲ ಹೇಳ್ತಿ ಅದನ್ನ?
ನಿಮ್ಮ ಹರಾಮಿನ ಬಗ್ಗೆ
ಹರಾಮ್ ಕೋರ್ ನನ್ನ ಮಕ್ಕಳೇ.
ಹ ಏನಂತ ನೀವ?
ಹ್ಮ್ ಯಾವಾಗಲೇ ಕಡೆ ತೆರಿತಿದ್ದೆ.
ನಿಮ್ಮ ಹರಾಮಿನ ಬಗ್ಗೆ ಮೇಲಿಂದ ಮೇಲೆ
ತಿಣಕ್ ತಿಣಕ್ ಬೇಡ, ತಳಗ್ ಬರ್ತದ ನೋಡ.
ಮೇಲಿನ್ ಏ ಇವನವನ ಏನಂತ ನೀವ?
ಯಾರ ಮುಂದೆ ಹೊಯ್ಕೊಳಕತ್ತಾನ ಅಲ್ಲಿ?
ಹಾ, ಮೇಲಿಂದ ಮೇಲೆ ತಿಳಿಸುತ್ತಿರಬೇಕು.
ಹ್ಮ್ ಅದ ತೊಳಸುತ್ತಿರ್ಬೇಕು ನೋಡದ.
ಇಲ್ಲಿ ನನ್ನ ಪರಾಕು.
ಹ್ಮ್ ನಿಂದ ಪರಾಕು ನಿನ್ ಮಗಳದ್ ನೈಟಿ ಅನ?
ಥೋ, ಏನಂತ ನೀವ?
ಏ, ಯಾರನ್ನ ಕೇಳ್ತಾನ ಅವ? ಬಾರ.
ಹಾ ಹಾ ಪರಾಕು ಟಿಸ್
ಹ್ಮ್ ಪರಾಕ ಕಿಸ.
ಪರಾಕು ಟಿ ಹಾ ಪರ ಪರಾ ಪರಾಕಟಿಸ್
ಅಯ್ಯೋ ಅಯ್ಯೋ, ಕನ್ನಡನ ಸಂಸ್ಕೃತ ಓದ್ದಂಗ ಓದ್ತಿಲ್ಲ ಯಪ್ಪ.
ಸರಿಯಾಗಿ ನಡೆದಿದೆ.
ನಡ್ದದ.
ಹಾ, ನಿಮ್ಮ ಊರಿ ಊರಿನ ನಿಮ್ಮ ಊರಿನ
ಹ್ಮ್ ಉರ್ಗಿರ್ ಕತ್ತವೆ ನಂಗ್ಯಾಕ?
ನರಕಾರಿ ಅಪ್ಸತ್ರಲ್ಲಿ.
ನಿಮ್ಮ ಮೌಸ್ ಹತ್ರ ಇಲ್ಲಿ
ಥೋ, ಏನಂತಾನೋ ಇವ?
ಆಸ್ಪತ್ರೆ ಇರ್ಬೇಕು ನೋಡ್ಲಿ ಅಪ್ಪ.
ಹಾ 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 ಆಸ್ಪತ್ರೆಯಲ್ಲಿ ಹಾ ಆಸ್ಪತ್ರೆಯಲ್ಲಿ ಸರಾಯಿ ಜಿನ್
ತಳಗಿನ ಕುಂಡಿ ಒಂದ್ ಸೀಳಕ್ ಬರೋದಿಲ್ಲ ಈಗ ಪಟ್ನ. ಹಾ ಹಾ ಈಗ ತರಿಸ್ಬಿಟ್ರೆ ಆಮೇಲೆ ತಗೋತಿದ್ವಲ್ಲೋ.
ಸರಾಯಿ ಜಿನ್ ಏನಂತ ನೀವ?
ಅಯ್ಯೋ, ತಲೆ ತಿನ್ ಮೆದಲು ಕೈಯಾಕ.
ಹೇ ಸರ್ಜನ ಎಂದು ದಾವಣಗೆರೆ ಭಾರತಿ ಮಾಡಿಕೊಂಡಿದ್ದಾರೆ.
ಹ್ಮ್ ಅವ್ರ ಮತ್ ಹೋಗಂತಾರ ನೋಡಿನ. ಯಾಕ ಅಕ್ಕಿಲ್ ಬಿಟ್ಟಿರ ಈಗ?
ಏ, ಏನಂತ ನೀವ?
ಭಾರತಿ ಅಲ್ಲೋ ಯಪ್ಪ, ಬರ್ತಿ ಮಾ
ಭರತಿ ಭರತಿ ಮಾಡಿಕೊಂಡಿದ್ದಾನೆ.
ಬಿಡಬಾಡ್ನಿ ಅದು ಪೇಪರ್ ಇವತ್ತ.
ಆ, ಅಲ್ಲಿವರೆಗೂ ತಿರುಗಿರಿ,
ಹ್ಮ್ ತಿರುಗ ನಡಿ. ಅವನು ಪತ್ರ ತಿರುಗಿಸ ಕಿಸ್ಬಾಯಿ ತಾನ ತಿರುಗಂತ.
ಅಲ್ಲಿವರೆಗೂ ತಿರುಗಿರಿ.
ಹೇಳಪ್ಪ. ತೋ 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 ಅವ್ರ ವೈ ಮಾಡೋದಕ್ಕ. ಏ ಪತ್ರ ತಿರುಗಿಸ್ಲೇ ಯಪ್ಪ.
ಏನಂತ ನೀವ?
ಪತ್ರ ತಿರುಗಿಸಂತಿರ್ಬೇಕು ನೋಡವ.
ಓ, ಇದು ಪತ್ರ ತಿರುವಿರಿ.
ಹ್ಮ್
ಹ್ಮ್ ಅಲ್ಲಿ
ಅಲ್ಲೇ ಇಲ್ಲಿ
ಉರಿ ಗೆಬರಲು, ಅಲ್ಲಿ ಉರಿ ಗೆಬರಲು.
ಗೆಬರ ಗೆಬರು ಒಂದ್ ಎರಡು
ಏ ಏನಂತ ನಿಮ್ಮ?
ಯಾರಕ
ಹಾ, ಊರಿಗೆ ಬರಲು ಮನಸ್ಸಿಲ್ಲ.
ಅಪ್ಪ ಡಾಕ್ಟರ್ ಸಾಹೇಬ್ ಇಲ್ಲಿ thanks. ನಮಸ್ಕಾರ ದೇವಣ್. ಯಾರ್ದ ಲೆಟರ್ ಮ್ಯಾಗ ಪತ್ಥರ್ ಓದಾಕತ್ತಿರಲ್ಲ
ಹೌದಪ್ಪ ತಮ್ಮ, ನಮ್ಮ ಅಳಿಯ ಬರ್ದಾನ ಇದನ್ನ.
ಹೋರೇಣ ಯಾರವ ಹುಚ್ಚ ನನ್ನ ಮಗ?
ಹಾ, ಇರ್ಲ, ಅವ ಹುಚ್ಚ ಇರ್ಲಿ, ನಾವು ಹುಚ್ಚರು ಅಧ್ಯಕ್ಷರಿರ್ಲಿ, ಅದೇನಾರ ಇರಲಿ, ಅವನ್ ಬರ್ದಾನ.
ಹಾ
ಆದ್ರೆ ಎಲ್ಲಾ ಅಕ್ಷರ ಸಣ್ಣ ಸಣ್ಣ ಅಕ್ಷರಲ್ಲೇ ಬರೆದು ಊರಿಗೆ ಬರಲು ಮನಸ್ಸಿಲ್ಲ ಅಂತ ದೊಡ್ಡ ಅಕ್ಷರನ್ಯಾಗ ಬರ್ದಾನಲ್ಲ ಯಾಕ?
ಹಾ ನಿಮ್ಮ ಖಾನಾವಳಿ ಬೋರ್ಡ್ ಯಾಕೆ ದೊಡ್ಡ ದೊಡ್ಡ ಅಕ್ಷರದಾಗ ಬರ್ಸಿರಿ?
ನಾಲ್ಕು ಮಂದಿ ಗೊತ್ತಾಗ್ಲಿ, ಆ ಬೋರ್ಡ್ ನೋಡಿದ್ಕೊಳ್ಳಿ ಒಳಗೆ ಹೋಗ್ಲಿ ಎಲ್ಲರಲ್ಲ ಅಂತ.
ಹಂಗ ಅವನ ಮನಸ್ಸಿನ ಭಾವನೆ ನಿಮಗ ಅರ್ಥ ಆಗ್ಲಿ, ನೀವು ಸ್ವಲ್ಪ ಅವನ ಅರ್ಥ ಮಾಡ್ಕೊಳ್ಳಿ ಅಂತೇಳಿ. ನಾ ನಾನು ಈ ದಿವಸ ನಿಮಗೆ ಬೆಣ್ಣೆ ತುಪ್ಪ ಎಲ್ಲ ತಂದು ಕೊಡ್ತೀನಿಲ್ಲ, ಯಾ ಆಸೆ ಅಂತ ತಂದು ಕೊಡ್ತೀನಿ ಹೇಳ್ರಿ ನೋಡಮ್ಮ.
ಅಂದ್ರ ನನಗೆ ಅಷ್ಟು ಗೊತ್ತಿಲ್ಲ ಅಂತಮ್ಮ. ಒಂದೀಟ್ ಉಪ್ಪು ಹೆಚ್ಚಿಗೆ ಹಾಕ್ಲಿ, ಒಂದ್ ಗ್ಲಾಸ್ ನೀರ್ ಹೆಚ್ಚಿಗೆ ಕೊಡ್ಲಿ, ಒಂದೆರಡು ಹಪ್ಪಳ ಹಂಗ ಮುರಿದಿಡ್ಲಿ.
ನಿನ್ನ ಹಪ್ಪಳಕ್ಕೆ ಬೆಂಕಿ ಹಾಕ ನಾವು ಒಂದು ಆಸೆ ಇಟ್ಕೊಂಡು ಕೊಟ್ಟಿರ್ತೀವಿ ಅಂತ ತಿಳ್ಕೊಬೇಕ್ರಿ.
ಏನ್ ಆಸೆ ಅದು?
ಮನುಷ್ಯ ಯಾವ್ದೇ ಕೆಲಸ ಮಾಡ್ಬೇಕು ಒಂದು ದುರಾಸೆ ಇಟ್ಕೊಂಡು ಕೊಟ್ಟಿರ್ತಾನೆ.
ಹ
ನೀವ್ ಯಾಕೆ ಅವ್ನಿಗೆ ಲಕ್ಷಾಂತರ ರೂಪಾಯಿ ರೊಕ್ಕ ಕೊಟ್ಟಿದ್ರಿ?
ಏ ಮತ್ತ
ನಿಮ್ಮ ಮಗಳನ್ನ ಅವ್ನಿಗೆ ಕೊಟ್ಟು ಮದುವೆ ಮಾಡ್ಬೇಕಂತೇಳಿ. ಅದಕ್ಕ ಡಾಕ್ಟರ್ ಮ್ಯಾಗಿನ ಮನಸ್ಸು ತೆಗೀರಿ, ಕಂಡಕ್ಟರ್ ಮ್ಯಾಗಿನ ಮನಸ್ಸು ಮಾಡ್ರಿ.
ಕಂಡಕ್ಟ್ರ ತಮ್ಮ, ನಾ ಬಾಳ ಆಸೆ ಇಟ್ಕೊಂಡಿನ, ಸಿಕ್ಕಾಪಟ್ಟೆ ರೊಕ್ಕ ಕೊಟ್ಬಿಟ್ಟಿನ ಅವಂಗ.
ಕಣ್ಣಿನ ಡಾಕ್ಟರ್ ರೀ. ಹೌದ್ರ?
ಹಾ, ಅದು ಇಲ್ಲ ತಮ್ಮ ರಾಜಣ್ಣ, ಇತ್ತಿತ್ಲಾಗಿ ನಮ್ಮ ಖಾನಾವಳಿಗೆ ಮಂದಿ ಬಾಳ ಕಡಿಮೆ ಆಗ್ಬಿಟ್ಟೈತಲ್ಲ ಗಿರಾಕಿ, ಯಾಕ?
ಈ ಹಾ ಹಾ ಸ್ವಾಭಾವಿಕ ರೀ ಅದು.
ಏನು?
ಈಗಿನ ಕಾಲದಾಗ ಎಲ್ಲೇ ಹೋಗಿ ನೋಡ್ರಿ ನೀವು ಹೆಣ್ಮಕ್ಳಿಗೆ ಮೊದಲನೇ ಸ್ಥಾನ.
ಹೌದು
ಚಾದ ಅಂಗಡಿ ಗಲ್ಲೆದ ಮೇಲೆ ನೋಡ್ರಿ ಹೆಣ್ಮಕ್ಳು ಇರ್ತಾರ, ಹೌದಾ?
ಹೌದು
ಅದು ಅಲ್ಲ ಪಟ್ಟೆ ಅಂಗಡಿಯಾಗ ನೋಡ್ರಿ ಹೆಣ್ಮಕ್ಳು ಇರ್ತಾರ, ಸಾಲದಕ್ಕೆ ಬ್ಯಾಂಕ್ನಾಗ ಹೆಣ್ಮಕ್ಳು.
ಹೌದು ಹೌದೌದು.
ಅದು ಎಲ್ಲ ಯಾಕ್ರಪ್ಪ ಸರ್ಕಾರದ ದವಾಖಾನ್ಯಾಗ ನೂರ ಎಂಟು ದೊಡ್ಡ ದೊಡ್ಡ ಡಾಕ್ಟರ್ಗಳಿದ್ರು ಹೆಣ್ಮಕ್ಳನ್ನ ಯಾಕೆ ನರ್ಸ್ ಇಟ್ಟಿರ್ತಾರೆ ಹೇಳ್ರಿ?
ಹಾ ಯಾಕೆ?
ಇವತ್ತು ಸಾಯ್ತತ್ತು ಇನ್ನೊಂದು ತಾಸಿಗೆ ಸಾಯ್ತತ್ತು ಅನ್ನೋ ಪೇಷಂಟ್ ಇದ್ರು ಸಹಿತ ನರ್ಸ್ ಬಾಯಿ ಬಂದು ಮುಟ್ಟಿಲ್ಲ ಅಂದ್ರೆ ಗಬ್ಬಕ್ಕನ ಶಟದ್ ನಿಂತು ಬಿಡುದು ಮನುಷ್ಯ ರೀ.
ಹಾ ಏನು ಅಲೆ? ಹಾ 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 ಜೀವ.
ಪೇಷಂಟ್ ಹಂಗೆ ಎದ್ ನಿಂತು ಬಿಡುದು.
ಹಾ ಹಾ ಹಾ.
ಅದಕ್ಕ ನಿಮ್ಮ ಮಗಳನ್ನ ಅಲ್ಲಿ ಒಳಗೆ ನೀಡ್ಸೋದ್ ಬಿಡಿಸ್ರಿ, ತಂದು ಹೊರಗ್ ಬಿಡ್ರಿ.
ಅಂದ್ರ ಈಗೇನಪ್ಪ, ಒಟ್ಟ ಹೆಣ್ಮಕ್ಳು ಬೇಕು.
ಹಾ ಹೇಳ್ರಲ್ಲ ಹಂಗಾರ ವಾ ಹಾ
ಒಂದ್ ಕೆಲಸ ಮಾಡೋನು, ಚಲೋ ಐಡಿಯಾ ಕೊಟ್ಟಿ, ಸೀದಾ ಗೋವಾಕ್ ಹೋಗ್ತೀನಿ, ಅಲ್ಲೊಂದ್ ನಾಲ್ಕು ಹುಡುಗಿಯರನ್ನ ತಗೊಂತೀನಿ, ಸೀದಾ ಅಲ್ಲಿಂದ ಪುನಃ ಬುಧವಾರ ಪೇಟೆ ಬರ್ತೀನಿ, ಅಲ್ಲೊಂದ್ ನಾಲ್ಕು ತಗೊಂತೀನಿ, ಆಮೇಲೆ ಬಿಜಾಪುರಕ್ಕೆ ಬರ್ತೀನಿ, ಇಲ್ಲಿ ಲಕ್ಷ್ಮೀ ಟಾಕೀಸಿಂದ ಒಂದ್ ಮೂರು ತಗೊಂತೀನಿ, ಒಟ್ಟು ಒಂದ್ ಎಂಟತ್ತು ತಗೊಂಡು ಬಂದು ನಮ್ಮ ಖಾನಾವಳಿಗೆ ಹೋಗಿಸ್ಬಿಡ್ತೀನಿ.
ಹಾ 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 ಅವ್ರ ಏನ್ ಮಾಡೋದು
ಅಡಿಗೆ ಮಾಡಕ್ ಅವ್ರ, ಬಾಂಡಿ ತಿಕ್ಕಾಕ ಅವ್ರ, ಗಲ್ಲೆ ಮೇಲೆ ಅವ್ರ, ಹೊರಗೆ ನಿಂತ ಎಲ್ಲ ಮಂದಿನ ಕರಿಯಕ ಅವ್ರ, ಎಲ್ಲ ಹೆಣ್ಮಕ್ಳ ನೋಡೇನು.
ಅವಾಗ? ನಿಮ್ದು ಖಾನಾವಳಿ ಹೋಗಿ ಸಾಂಗ್ಲಿ ಲಾಡ್ಜ್ ಅಂಡ್ ಬೋರ್ಡಿಂಗ್ ಹಾಕತ್ ನೋಡ್ರಿ.
ಎಲ್ಲ ಹೇಳೋನು ನೀನ ಅಲ್ಲೇ
ಏ ನಿಮ್ಮ ಸ್ವಲ್ಪ ಹೆಣ್ಮಕ್ಳನ್ನ ಸಡ್ಲ ಬಿಡ್ರಿ ಅಂತ ಹೇಳೋದ್ನ.
ಹಗ್ಲು ಬಿಟ್ಟ ಹಿಂಗಾಗತ್ತಲ್ಲಪ್ಪ.
ಹಂಗಲ್ರಿ, ಗಲ್ಲೆನ ಕುಂದ್ರಸಿ ನಮ್ಮಂತ ಗಿರಾಕಿಗಳು ಹೆಂಗ್ ಬರಲ್ಲ ನೋಡ್ರಿ. ಅದಕ್ಕ ನಿಮ್ಮ ಮಗಳಿಗೆ ಸ್ವಲ್ಪ ತಿಳಿಸಿ ಹೇಳ್ರಿ, ರಾಜು ಮಾಮನ್ ಮೈಯಾಗ ಆರಾಮಿಲ್ಲ.
ಏನಂತ? ಯಾರವ?
ರಾಜುನ್ ಮೈಯ ನಾನ ರೀ, ರಾಜುನ್ ಮೈಯಾಗ ಆರಾಮಿಲ್ಲ.
ಹಾ ಹಾ ಹಾ
ಒಂದು ಸಣ್ಣ ಡಬ್ರ್ಯಾಗ
ಇದು ಸಣ್ಣ ಡಬ್ರಿ ಇದು?
ಸಣ್ಣ
ಇಲ್ಲ, ಅದು ಬೆಲ್ಲ ಮಾಡ್ತಾರಲ್ಲ ರಂಜಣಿಗಿನ ತಗೊಳ್ ಸುಮ್ಮ.
ಸಣ್ಣ ಡಬ್ರಿಯಾಗ ಅಳ್ಳಕ್ಕೆ ಶಾವಿಗೆ ಪಾಯಸ ಮಾಡಂತೇಳಿ ಅದಕ್ಕೆ ಒಂದ್ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಕೇರ್ಬೀಜ ಎಲ್ಲ ಹಾಕಿ ಕೊತ್ತ ಕೊತ್ತನೆ ಕುದಿಸಿ ಒಂದ್ ತೊಟ್ಟಲ್ದಾಗ ಅದು ಬಟ್ಟಲ್ದಾಗ ಹಾಕೊಂಡು ನನ್ನ ತೊಡಿ ಮ್ಯಾಗ ಹಂಗಾತ್ ಮಲಗಿಸ್ಕೊಂಡ್ರು.
ಹಾ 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 ನೀ ತೊಟ್ಲನ ಕಟ್ತಿ ಬಿಡು. ಹಾ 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 ಹಂಗಾತ ನಾನು
ಹಂಗಾತ ಮಲಗಿಸ್ಕೋಬೇಕ್ರಿ. ಅಲ್ಲೇ ನಿದ್ದೆ ಹತ್ತಕತ್ತಿತ್ತು ನನಗೆ, ನೀವು ಕರೆದ್ ಬಿಟ್ರಿ.
ನಾ ಹಂಗ
ಅನ್ರಿ ಅದನ್ನ ಸಣ್ಣ ಹುಡುಗರು ಸೆರಲಾಕೊಂಡು ತಿನ್ನಿಸ್ತಾರ ನೋಡ್ರಿಲ್ಲ.
ಹೆಂಗ?
ಒಂದು ಒಂದು ಗುಟ್ಟಕ್ಕೆ ತಿನ್ನು ಬಂಗಾರ, ತಿನ್ನು ಪುಟ್ಟ, ಹಠ ಮಾಡಬಾರ್ದು.
ಚಂದ
ನಮ್ಮ ಮೌನ ಗಂಡಲ್ಲ, ಶಾಣೆ ಅಲ್ಲ ಅವ.
ಚಂದ ಮಾಮ
ಅಲ್ಲಿ ನೋಡು ಚಂದ ಮಾಮ, ಚಂದ ಮಾಮ, ಅಲ್ಲೇ ನೋಡ್ತೇವೆ ಬೋಸುಡಿ ಮಗನ, ಇಲ್ಲಿ ನೋಡು.
ಎಲ್ಲಿ?
ಹಿಂಗ ಹೇಳ್ಕೊಂತ ತಿನ್ನಿಸಿದ್ಲಂದ್ರ ನನಗೂ ಸ್ವಲ್ಪ ಜೂನ್ದಾಗ ಚೇತರಿಕೆ ಆಗ್ಬೋದು ಅಂತ.
ಓಹೋ ಹಿಂಗ.
ಹ್ಮ್
ಹ್ಮ್ ನಾ ಮನಿಗ್ ಹೋಗಿ ಒಂದ್ ಈಟ್ ಒಂದ್ ಸಣ್ಣ ಬೋಗಣ್ಯಾಗ ಅಳ್ಳಕಂಗ ಪಾಯಸ ಮಾಡಿ ಅದಕ್ಕ ಗೋಡಂಬಿ ಕ್ಯಾರ್ಬೇಜ್ ಅದೆಲ್ಲ ಕುದಿಸಿ,
ಹ್ಮ್ ಹಾ, ನಾ ಹೇಳಿದ್ದು ಸಾ ಇದು ಮಾಡಕ್ಕೆ ಶೇರ್ವಾ ಅಲ್ಲಪ್ಪ, ಪೈಸಾ.
ಹಾ ಹಾ ಪಾಯಸ ಮಾಡಕ ಅದನ್ನ ಮಾಡಿ ಏನ ನಿನ್ನ ತೊಡಿ ಮೇಲೆ ಡಬ್ ಮಲಗಿಸಿ, ಹಾ ಅಳ್ಳಗ ನಾ ಅಳ್ಳಗ ಮಾಡಿಕೊಡ್ತೀನಿ.
ಹಾ ಹಾ ಅಳ್ಳಕ್ಕ
ನಿನ್ನ ತೊಡಿ ಮೇಲೆ ಡಬ್ ಮಲಗಿಸ್ಕೊಂಡು,
ಸರ, ನಾ ಬಾಯಾಗ ಬಿಡುದು ಹೇಳಕತ್ತೀನಿ, ನೀವೆಲ್ಲ ಬ್ಯಾರೆದ್ ಬಿಡಕ್ ಕಡೆ ಹೇಳತ್ತಿರಲ್ಲ.
ಇಲ್ಲ ಇಲ್ಲ ಚಿತ್ತಲ್ಲ, ಚಿತ್ತ ಮಲಗಿಸ್ಕೊಂಡು ಚಮಚೆ ಇಳೆ ಬಿಟ್ಟು ಒಂದು ಚಮಚೆ ತಗೊಂಡು ಅಲ್ಲೊಡಲಿ ಅಲ್ಲೊಡಲಿ ರಾಜುಮಾಮ ಆ ಅನ್ನು ಅನ್ನೋದು ಗುಟಕ್ಕನ ಹಾಕೋದು.
ಹಾ ಹಾ
ಆ ಒಂದು ಚಮಚೆ ತಗೊಳ್ಳೋದು, ಅಲ್ಲೊಡಲಿ ಅಲ್ಲೊಡಲಿ ಚಂದಮಾಮ ಅಲ್ಲೇ ನೋಡ್ತೇವ ಭೋಸಡಿ ಮಗನ ಇಲ್ಲಿ ನೋಡು ಅನ್ನೋದು ಗುಟಕ್ಕನ ಬಾಯಾಗ ಹಾಕೋದು
ಅವ್ನು ನನ್ನ ನನಗ ತಿರುಗಿ ಸಿಟ್ನಲ್ಲ ಮಗ ಇವ.
ಅಂತ ಹಾಕ್ಬೇಕ.
ಹ್ಞೂ
ಹ್ಮ್ ನಾನು ಅಳ್ಳಕಂಗ್ ಮಾಡಿಕೊಟ್ಟು ಹೋಕ್ಕಿಂತ ಆಕಿಗೆ.
ನಿನ್ ಮ್ಯಾಗ ನಿಮ್ಮ ಮಗಳದ.
ಇದು ಬೆಣ್ಣಿ ತಂದೆನ?
ಏ ತೋರಿಪ್ಪ, ಕರಿ ಎಮ್ಮಿದು ಬಿಳಿ ಬೆಣ್ಣೆ ತಂದಿ ನೋಡ್ರಿ.
ಇಲ್ಲ, ಬಿಳಿ ಎಮ್ಮಿದು ಕರಿ ಬೆಣ್ಣಿನ ತರ್ಬೇಕಾಗಿತ್ ನೀ.
ಅದು ಹಸಿರಂದು ಸಗಣಿ ತರ್ತೀನಿ, ನಾಳೆ ಖಾರಾಗಿರ ಹಾಕೊಂಡ್ ತಿನ್ರಿ ಅದು.
ಬೇಡ. ಹೆಂಗಿದು ಬೆಣ್ಣಿ?
ಅದಕ್ಕೆ ನಾಲ್ಕುನೂರ ಇಪ್ಪತ್ತೇಳು ರೂಪಾಯಿ ಕಿಲೋ ಬೆಣ್ಣೆ.
ಏನು ಬೆ ಬೆಣ್ಣೆ ನಾಲ್ಕುನೂರ ಇಪ್ಪತ್ತೇಳ?
ಹ್ಞೂ
ಏನು ನಮ್ಮ ಮಗ್ಗಲ ಮನೆ ಮುದುಕಿ ಏಳ್ನೂರು ರೂಪಾಯಿ ಕೊಡ್ತಾಳಲ್ಲ.
ಅದು ಬೆಣ್ಣೆ ಎಲ್ಲ ಭಾಳ ಮಾಡಿ ತುಪ್ಪ ಇರ್ಬೇಕು ನೋಡ್ರಿ ಅದು.
ಹಾ, ತುಪ್ಪನೇ ಇರ್ಬೇಕು.
ಹ್ಮ್ ಆಯ್ತಾಯ್ತು ರೀ.
ಆಯ್ತಾಯ್ತು, ಚಲೋ ಐತಲ್ ಒಟ್ಟ. ತೊಗೊಂಡೋಲೆ
ಹೋಗ್ಕಿರ ಮಗಳ ಬರ್ಲಿಲ್ಲ, ಎಲ್ಲಿ ಹೋದ್ಲಕ್ಕಿ?
ನಾನೇನ್ ಮಾಡ್ಲಿ, ಹೋಗು ತೊಗೊಂಡೋಕಿನ್ ನೋಡು.
ಏ ಎಲ್ಲೋದ?
ಕಾಶಿ ಯಾಕಂತ ತೊಗೊಂಡೋಕಿನಿ.
ಯಾಕ್ರೆ ಕಾಸು ಏನ್ ಮಾಡ್ತೀರಿ?
ಏ ಕಾಶಿ ಯಾಕ ನಿನಗೆ ಬಿಡಸ್ಬೇಕನ?
ನಾವು ಸ್ವಲ್ಪ ಹೇಳ
ಯಾಕೆ ತಲೆ ಕೆಡಿಸ್ಕೊಂತೀವೋ ಏನು? ಈ ತುಪ್ಪ ಒಂದಿಟ್ಟು ಕಾಸಿ ಬೆಣ್ಣಿ ಮಾ ಬಂದ.
ಬಲ್ಲ.
ನೀ ಬಂಗಾರ ಬಣದಾವ ಒಳ್ಳೆಯ ಗುಣದ, ಎಷ್ಟೊಂದ ನನಗ ನೆನಪಾಕಿ, ಬೇಕಾದ ನೀ ಕೇಳ ನನ್ನ ಕೈಯ ಬಿಡಬೇಡ, ಎಲ್ಲ ನೀನ ತಿಳಿದಾವ.
ಆಗಿದಿ ಸಿಂಗಾರ ನೀ ತೊಟ್ಟಿದಿ ಬಂಗಾರ, ಆಗಿದಿ ಸಿಂಗಾರ ನೀ ತೊಟ್ಟಿದಿ ಬಂಗಾರ, ಕೂಡಿದ ಮಂದ್ಯಾಗ ಗಂಡನ ಕೈ ಹಿಡಿದು
ಯಪ್ಪ ಯಪ್ಪ ಯಪ್ಪಾರೇ ಅವ ನೋಡ್ತಾನ ಒಪ್ಪಾರೇ, ಯಪ್ಪ ಯಪ್ಪ ಯಪ್ಪಾರೇ ಅವ ನೋಡ್ತಾನ ಒಪ್ಪಾರೇ, ನನ್ನ ಕಣ್ಣ
ನಿಮ್ಮನ್ನು ಸಾರೆಗಮಪ್ಪ ಕಳಿಸ್ಬೇಕಂತ ವಿಚಾರ ಮಾಡಿನ ಅಲ್ಲ.
ಹಂಗ ಮತ್ತ ನಿನ್ನೆ ಮೊನ್ನೆ ಬಂದು ಬಾಳು ಬೆಳಗೊಂದೇವ್ರು ಎಲ್ಲಿ ಹೋದ್ರು ನೋಡ್ ನೀವು ಮೂವತ್ತು ವರ್ಷ ತಗಡು ಬಂಬು ಗಳ ಇದ್ರಾಗ ಅಡ್ಡಾಡಕೈತಪ್ಪ.
ನಿಮ್ಮವ್ರ ಇನ್ನೊಬ್ರು ಹೋಗಿದ್ದ ಹೇಳ್, ನಿಮ್ಮ ಮೌನ್ ಇಲ್ಲೇ ನಿಂತು ಹೇಳ್ತಾನೆ ಅವನು ಅವನಿವ. ಏಯ್ ಏನೇ
ಅಯ್ಯೋ ಯಪ್ಪ, ನೀ ಎಲ್ಲೋಗಿದ್ದಿ ನೀನು? ಹುಡ್ಕ್ಯಾಡಿ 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 ಸತ್ತೋಗ್ಬಿಟ್ಟೆ ನಾನು.
ಯಾಕ ಏನಾತು?
ಅಯ್ಯೋ ಅಪ್ಪ, ಮೊನ್ನೆ ಒಂದ್ ಬೋಗಣಿ ಅನ್ನ ಮಾಡಿದ್ವಲ್ಲ, ಗಿರಾಕಿನ ಬಂದಿಲ್ಲ, ಯಾರು ಊಟ ಮಾಡೇ ಇಲ್ಲ, ಎಲ್ಲ ಹಳಿಸಿ ನಾರಾಕತ್ತಿ ಬಿಟ್ಟಿತ್ತು.
ಹಾ ಹಾ ಹ್ಮ್
ಅದಕ್ಕ ಅದನ್ನ ಚಲ್ಲಿ ಬಿಡ್ಲ.
ಸುಮ್ಮರು ನಿಮ್ಮ ಅವನು ಎಲ್ಲಾರ ಮಾಡೋದು ಅನ್ನಕ್ಕಾಗೆ.
ಯಾಕ? ಹೌದು, ಅದಕ್ಕೇನ್ ಮಾಡೋದು ಈಗ?
ಏ ಅದನ್ನ ಅನ್ನ ಚಲ್ತಿಯ ನಿಮ್ಮ ಅವನು ಎಪ್ಪತ್ತು ರೂಪಾಯಿ ಕಿಲೋ ಹಾಕ್ಯವು.
ಹ್ಮ್ ಅಪ್ಪ
ಏ ಸುಮ್ಮರು, ಅವು ಏನು ಹುಳ ಆಗ್ಯಾವ?
ಕೆಡೋದಷ್ಟೆಲ್ಲ
ಏ ಆ ಕಡೆ ಹೋಗ್ರೆ, ಇಲ್ಲಿ ಯಾಕೆ ಏನ ಖಾನಾವಳಿ ಮಾತಾಡ್
ಹುಳ ಹುಳ ಆಗ್ಯಾವ ಹುಳ.
ಏನ ವ್ಯವಹಾರ ಮಾಡತ್ತೀರ ಅಂತ.
ತಲೆ ಕೆಡಿಸ್ಕೋಬೇಡ. ಅದನ್ನ ಒಂದ್ ಕೆಲಸ ಮಾಡು, ಇಲ್ಲಿ ಮನ್ಯಾಗ ಒಂದ್ ಬಕೆಟ್ ನೀರ್ ಹಾಕಿ ತೊಳಿ ಅದನ್ನ.
ಹ್ಮ್ ಅಯ್ಯೋ ಅಪ್ಪ, ಮನ್ಯಾಗಿನ ನೀರ್ ಸಾಕಾಗಲ್ಲ, ಇಲ್ಲೇ ನಳಕ್ ಹೋಗ್ಬಿಡ್ತೀನಿ, ಸ್ವಚ್ಛ ತೊಳ್ಕೊಂಡ್ ಬಂದ್ಬಿಡ್ತೀನಿ.
ಇಲ್ಲ ಇಲ್ಲೇ ಜಂಬಿಗೆ ಹೊಳಿಗೆ ಹೋಗ್ಬಿಡು ಸುಮ್ಮ. ಹೇ ನಿಮ್ಮ ಅವನು ಒಯ್ದತ್ತಾಗ ಅಲ್ಲೇ ಮನ್ಯಾಗ ನೀರ್ ತಂದು ಒಂದಿಟ್ಟು ಅದಕ್ಕೆ ಪಿನಾಯಿಲ್ ಹಾಕಿ ಗಳ್ಳ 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 ಗಳ್ಳ.
ಇಲ್ಲ ಡೊಮೆಕ್ಸ್ ಹಾಕ್ತೀರ ನೋಡ್ರಿ.
ಏ ಅದನ್ನ ನಾವು ಸಾರಿಗೆ ಹಾಕ್ತಿವಿ.
ಹಾ
ಹ್ಮ್ ಅದನ್ನ ಹಾಕಿ ತೊಳಿ ಅಂದ್ರ ಬೆಳ್ಳಗಾಗತ್ತ ಅನ್ನ, ಅದಕ್ಕ ಬೆಳ್ಳಗಾಗತ್ತ ಏನು ಅದನ್ನ ಹಾಕೊಂಡು ಬಂದ್ಬಿಡ್ರಿ.
ಪಿನೇಲಿ ಯಾಕ? ಹೌದಾ? ಹ್ಞೂ ಹ್ಞೂ ಆಯ್ತಾಳೆ. ಹ್ಞೂ ಹ್ಞೂ ಸರಿ ನಡಿ.
ಏನ್ರಿ ನಿಮ್ಮಪ್ಪ ಯಾರ ಡಾಕ್ಟ್ರಿಗೆ ಕೊಡ್ತಾನತನಲ್ಲ?
ಹೌದು, ಅವ ಇಂಜೆಕ್ಷನ್ ಬಾಳ್ ಚಂದ ಮಾಡ್ತಾನಂತ, ಅದಕ್ಕ.
ಹಾ ಎಂತ ಮಬ್ಬ ನನ್ನ ಮಕ್ಳದ್ರಿ ನೀವು ಶಾಣೆ ಅಂತ ಮಾಡಿದ್ದೇನ ಅಲ್ರಿ.
ಹ್ಮ್
ಇರದ ಒಂದು ಸೂಜಿ ಇಪ್ಪತ್ತೆಂಟು ನೂರು ಮಂದಿ ನರ್ಸುಗಳು ಎಷ್ಟ್ ಮಂದಿಗೆ ಚುಚ್ಚವ ಅದನ್ನು?
ಇರ್ಲಿ ಬಿಡು, ಅಷ್ಟು ಮಂದಿಗೆ ಚುಚ್ಚುತ್ತಾನಂತ ನನಗೊಬ್ಬಕ್ಕೆ ಚುಚ್ಚಕ್ಕಾಗಲ್ಲ ಅವಂಗ.
ಹಾ ಒಟ್ ನೀವು ಅವನ ಮದುವೆ ಆಗೋರು.
ಹ್ಮ್ ಅವ ಬೇಕ್ ನನಗ, ಡಾಕ್ಟರ್ನ ಬೇಕು, ಕಂಡಕ್ಟರ್ ಬೇಡ.
ಒಟ್ಟು ಡಾಕ್ಟರ ಬೇಕು ನಿಮಗೆ, ಕಂಡಕ್ಟರ್ ಬೇಡ. ಹೊಯ್ಕೊಂತವ್ರಿ ನಿಮ್ಮವ್ರು, ನಿಮ್ಮ ಹಣೆ ಬರ್ನ ಹಿಂಗ ಸಾವ್ಕಾರ ಸಾವ್ಕಾರ ಅಂತೀರಿ, ಡಾಕ್ಟರ್ ಹತ್ರ ಸಾವ್ಕಾರ ಇರ್ತಾರ.
ಹಾ
ಏನ್ ಇರ್ತೈತೆ ಅವ್ರ ಹತ್ರ? ಒಂದು ಮೂವತ್ತು ನಲ್ವತ್ತರ ಸೈಟ್ ಇರ್ತೈತಿ.
ಏನಿರ್ತೈತಿ? ಹಾ
ಅದ್ರಾಗ ಅವ್ರ ಇವ್ರ ತಲೆ ಮ್ಯಾಗ ಕೈ ಆಡಿಸಿ ಒಂದ್ ಮೂರ್ ಅಂತಸ್ತಿನ ಬಿಲ್ಡಿಂಗ್ ಕಟ್ಟಿರ್ತಾರ. ಯಾರ ಬರ್ಲಿ ಕರ್ಕೊಂಡೋಗಿ ಬರೀ ಪೈಖಾನೆನ ತೋರಿಸ್ತಾರ.
ಒಂದು ದಿವಸ ಕರ್ಕೊಂಡು ತಿಜೋರಿ ಜಾಗ ತೋರಿಸ್ತಾರ ಬೈ ಅವ್ರ ಯಾರು? ಅದ ಹಾಳಾಗ ಹೋಗ್ಲಿ. ಏನಪ್ಪ ಮತ್ತ ಅವ್ರ ಹತ್ರ ಒಂದ್ ಎರಡ್ ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಕಾರ್ ತಂದಿರ್ತಾರ. ಅದಕ್ಕೊಂದ್ ಐದಾರು ಲಕ್ಷ ರೂಪಾಯಿ ಬ್ಯಾಂಕ್ ಲೋನ್ ಆಗಿರ್ತದೆ. ಒಳ್ಳ ಮುಳ್ಳ ಕಾರ್ ಮುಂದೆ ನಿಂತು my new car, my new friend, my boy friend ಅಂತ ಹುಚ್ಚಿ. ನಾವು ಹದಿನೈದು ಹದಿನೈದು ಲಕ್ಷ ರೂಪಾಯಿ ಕೊಟ್ಟು ಟ್ರ್ಯಾಕ್ಟರ್ ತಂದು ನಮ್ಮ ಊರಾಗ ಕಬ್ಬು ಹೊಡ್ಯಕ್ ಇಟ್ಟಿವ. ಹುಚ್ಚಿ, ಹಳೆ ಹುಚ್ಚಿ.
ಏ ಹೋಗೋ, ನೀನ್ ಇದನ್ನೆಲ್ಲ ನೋಡ ಪ್ರೀತಿ ಮಾಡ್ಬೇಕೇನು?
ಹ್ಮ್ ಮತ್ತ
ಹೌದು, ನಾನ್ ನಿನ್ ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ಹೇಳ್ತಿಲ್ಲ, ಎಷ್ಟ್ ಮಾಡೋ ನೀನು?
ಅದ ಹ್ಮ್ ಒಂದಿಷ್ಟು ಬತ್ತಡೆ ಹಾಕಿದ.
ಇಷ್ಟನಾ?
ಮತ್ತೆ ಎಲ್ಲರಿಗೂ ಅರ್ಧ ಅರ್ಧ ಹಂಚ್ಬೇಕಲ್ಲ ಅವನು.
ಇಚ್ಚು ಕುತ್ತಿಗೆ ಇಚ್ಚುಗ ಹಂಗಾದ್ರದ್ದು.
ಎಲ್ಲಾ ಕಡೆ ಒಂದೊಂದು ಒಬ್ಬೊಬ್ಬರು ಹಂಚ್ ಅಂತ ಹಂಚ್ಬೇಕು.
ಇಷ್ಟೇ ಪ್ರೀತಿ ಮಾಡ್ತೀಯ?
ಹ್ಞೂ ಮತ್ತ ಹಾ
ಹಂಗಲ್ಲ, ನನ್ ಪ್ರೀತಿ ಗೆಲ್ಲೋಗೋಸ್ಕರ ಏನೇನ್ ಮಾಡ್ತೀಯ ಅಂತ.
ಏನ್ ಮಾಡ್ಲಿ ಹೇಳ?
ಹಾ,
ಆ ಸೌಡಕ್ಕೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಕೊಡು ಹೇಳ. ನೀ ಡಬ್ ಡಬ್ ಬಾರ್ಸ ಅಣ್ಣ, ನೀ ಕುಯ್ ಕುಯ್ ಮಾಡು. ಆಯ್ತು ನೋಡು,
ಈ ಕಡೆ ಸೈಡ್ ಸೌಂಡಿನ ಬಗ್ಗೆ ಬರ್ಸೋ ಬಗ್ಗೆ ಹೇಳಬೇಡ ನೀ.
ಬಾರ್ಸು.
ಹಾ, ಆ ನಮ್ಮನೆ ಸೌಂಡು ಹಂಗೆ ಇರ್ತಾವ
ಹೌದಾ? ಬಾ.
ನೋಡಲ್ಲ, ಗುಣಿ ಹಿಡ್ಕೊಂಡ ಕೂತ್ ಬಿಟ್ಟನ.
ಹೌದೌದು.
ಅತ್ತಗೊಬ್ಬ ಇತ್ತಗೊಬ್ಬ ಎತ್ತಿ ಬಡದ್ರ ಹಂಗ ಅವನವನ ದಡ್ ಧಡಲ್ಲ ಹಂಗಾಕತ್ಲೇ. ನನ್ ನೋಡ್ಲಿ, ಅಲ್ಲೇನ್ ನೋಡ್ತೀನಿ, ನನ್ ನೋಡು.
ಹ ನಿಂದ ಬಂದಾಗಿಂದ ನಿಂದ ನೋಡಕತ್ತೀನಿ, ಯಾರು ನೋಡಿನ ಇವತ್ತು?
ಏನೇನ ಪ್ರೀತಿ ಅಂದ್ರ ಬರೀ ಹಿಂಗ ಅಲ್ಲ ಅದು.
ಹಾ ಹಾಡೋರು ಮುಡ್ಕೊಂಡ.
ಕಣ್ಣಾಗ ಕಣ್ಣಿಟ್ಟು, ಮನಸ್ಸಿನ್ಯಾಗ ಮನಸ್ಸಿಟ್ಟು, ಕೈಯಾಗ ಕೈ ಇಟ್ಟು ನನಗೋಸ್ಕರ ಕೈಯರ ಹರ್ಕೋಬೇಕು, ಇಲ್ಲ ಎಣ್ಣೆ ಕುಡಿದು ಸತ್ತರ ಸಾಯ್ಬೇಕು, ಇಲ್ಲ ಊರ್ಲಾಕೊಂಡರ ಸಾಯ್ಬೇಕು.
ಹ್ಮ್ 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 ಅವ್ವ
ಇವು ಮೂರೊಳಗೆ ಯಾವ್ದಾರ ಒಂದು ಮಾಡಿದ್ರ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೀ ಪ್ರೀತಿ ಮಾಡ್ತಿ ಅಂತದ್ರ ಅರ್ಥ.
ಅದನ್ನ ಮಾಡಕ್ ನೀ ಟಕ್ಕಳಕ್ಕಾಗ ಯಾರು ಒಬ್ರು ನೋಡ್ಕೋವ. ನನಗ ನಾನು ಕೈ ಪೈ ಹರ್ಕೊಂಡು ನಂದು ಏನು ರೂಢಿ ಇಲ್ಲ ನನಗೆ. ನನ್ಗೇನಿದ್ರು
ಈ ಟಕ್ಕಳಿಕೆಯಾಗ ಎರಡು ಕೂಸುಗಳು ಹುಡುಕಿದ್ ನಾನು.
ಅದ
ಈ ಸರಿ ಒಲ್ಲೆ ಅಂದ್ಬಿಟ್ಟು ಅವ್ ಮಾಡಾಕ, ಇಲ್ಲ ಅಂದ್ರ ಒಂದ್ ತಗೊಂಡೋಗಿದ್ದೆ ಅದ್ರಾಗೆಲ್ಲ.
ಎದರ್ತವ್ರ ಅವ್ರು. ನಾ ಬರ್ತೇನೆ. ಹೌದಾ? ಕರ ಅದ ಅಂತೀನಿ ಈಗ ನೀನ್.
ಹಾ, ಆತರ ನೀನ್ ಸಾಯಕ್ ರೆಡಿ ಆಗು, ಇಲ್ಲ ನಾನ್ ಪ್ರೀತಿ ಮಾಡಕ್ ರೆಡಿ ಆಗು. ಸುಮ್ ಸುಮ್ನೆ ಒಣ ಪ್ರೀತಿ ಅಂದ್ರೆ ಕೆಲ್ಸ ಆಗುದಿಲ್ಲ.
ಅರೆ ಓ ಮೇರಿ ಜಾನ್, प्यार भी तुमसे करूंगा, शादी भी तुमसे करूंगा, प्यार भी तुमसे करूंगा, शादी भी तुमसे करूंगा, मगर किस्मत धोखा दिया तो कब्रस्तान में तेरा इंतजार करूंगा. ನೀ ಯಾವ್ದಕ್ಕೂ ಚಿಂತೆ ಮಾಡ್ಬೇಡ.
ಇವನ್ನ ನನ್ನ ಮುಂದೆ ಹೇಳೋದಕ್ಕಿಂತ ಹೋಗಿ ನಮ್ಮ ಅಪ್ಪನ ಮುಂದೆ ಹೇಳಿ ನಮ್ಮ ಅಪ್ಪನ ಮನಸ್ಸು ಗೆಲ್ಲ.
ನಿಮ್ಮ ಅಪ್ಪನ್ ಮಾಡ್ಕೊಳ್ಳೇನ?
ಆಹಾ, ಅವ ಅಲ್ಲಿ ಒಪ್ಪಿಗೆ ಸಿಕ್ಕ್ರೆ ಇದು ಇಲ್ಲಿ ಸಿಗುತ್ತ.
ನನಗೆ ಯಾಕೋ ನಂಬಿಕೆನ ಕಡಿಮೆ.
ಹಂಗಂತೀಯ?
ನಿಮ್ಮ ಅಪ್ಪ ಎಟ್ಟೆಟ್ ದೂರ ಸರಸ್ತಾನ, ನಿನ್ನ ಅಟ್ಟ ಹತ್ತತ್ರ ಹತ್ರ ಹತ್ರ ತೋತೀನಿ.
ಹಂಗಂದ್ರ ಅವಂಗ ಹೇಳಾರ್ದ ಮದ್ವಿ ಮಾಡ್ಕೊಂಡ್ಬಿಡೋಣ.
ಇದ ಮಾತಂತೆ ನಡೆ ಹಂಗಾರ.
I love ಮಾಮ.
I love you Chira.